ಯಾವಾಗ ಕಾಂಗ್ರೆಸ್ ಸರ್ಕಾರ ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದಿದೆಯೋ ಆಗ ರಾಜ್ಯಕ್ಕೆ ಬರ ಬಡಿದಿದೆ ಎಂದು ಮಾಜಿ ಸಿಎಂ ಕುಮಾರಸ್ವಾಮಿ ವಾಗ್ದಾಳಿ ನಡೆಸಿದರು. shivamogga ನಗರದ ಗೋಪಿವೃತ್ತದಲ್ಲಿ ನಡೆದ ಸಂಸದ ರಾಘವೇಂದ್ರ ಅವರ ನಾಮಪತ್ರ ಸಲ್ಲಿಕೆಯ ಬಹಿರಂಗ ಸಭೆಯಲ್ಲಿ ಭಾಗವಹಿಸಿ ಮಾತನಾಡಿದ ಅವರು, ನಾನು ಸರ್ಕಾರ ಮಾಡಿದ್ದೇನೆ, ಬಿಎಸ್ವೈ ಬಸವರಾಜ ಬೊಮ್ಮಾಯಿ ಸರ್ಕಾರ ಮಾಡಿದ್ದಾರೆ, ಯಾವಾಗಲೂ ಬರ ಬರಲಿಲ್ಲ, ಕಾಂಗ್ರೆಸ್ ಬಂದಾಗಲೆಲ್ಲ ಬರ ಬಂದಿದೆ ಎಂದು ಸಿದ್ದರಾಮಯ್ಯ ಸರ್ಕಾರದ ವಿರುದ್ಧ ವಾಗ್ದಾಳಿ ನಡೆಸಿದರು. ಅಲ್ಲದೆ ಕಾಂಗ್ರೆಸ್ ಸರ್ಕಾರವನ್ನ ಪಿಕ್ ಪಾಕೆಟ್ ಸರ್ಕಾರ ಎಂದು ಕರೆದರು. ಜಿಲ್ಲೆಯಲ್ಲಿ ವಿಮಾನ ನಿಲ್ದಾಣ, ಹೈವೇ ಅಭಿವೃದ್ಧಿ ಮಾಡಲಾಗಿದೆ. ಮೋದಿ ಸರ್ಕಾರದಲ್ಲಿ ಪ್ರಧಾನಮಂತ್ರಿ ಸಮ್ಮಾನ್ ಯೋಜನೆಯಲ್ಲಿ ರೈತರಿಗೆ ಅನುಕೂಲ ಮಾಡಿಕೊಡಲಾಗಿದೆ ಎಂದರು. ಬಿಜೆಪಿ ಅಭ್ಯರ್ಥಿ ಬಿವೈ ರಾಘವೇಂದ್ರ ಅವರನ್ನ ಹೆಚ್ಚಿನ ಮತಗಳ ಅಂತರದಿಂದ ಗೆಲ್ಲಿಸುವಂತೆ ಕರೆ ನೀಡಿದರು.
ಹಿನ್ನೆಲೆಯಲ್ಲಿ ಇವತ್ತು ನಿಮ್ಮ ಮುಂದೆ ನಿಂತಿದ್ದೇನೆ. ಇವತ್ತು ರಾಹುಲ್ ಗಾಂಧಿ ಅವರು ಹೇಳ್ತಾರೆ, ಇದೇನೋ ರೈತರು ಸಾಲ ಮನ್ನಾ ಮಾಡ್ತಾರಂತೆ. ಅಲ್ಲಿ ರೈತರು ಆತ್ಮಹತ್ಯೆಗಳು ಮಾಡ್ಕೋತಾ ಇದ್ರು. ಈಗಾಗಲೇ ಮತ್ತೆ ರೈತರ ಆತ್ಮಹತ್ಯೆ ಪ್ರಾರಂಭ ಆಗಿದೆ. ಎಲ್ಲ ನನಗೆ ಗೊತ್ತಿಲ್ಲ, ಒಂದು ಶಾಪ ಈ ರಾಜ್ಯದಲ್ಲಿ. ಯಾವ್ಯಾವಾಗ ಕಾಂಗ್ರೆಸ್ ಸರ್ಕಾರ ಆಡಳಿತಕ್ಕೆ ಬರುತ್ತೆ ಆಗೆಲ್ಲ ಬರಗಾಲ, ನಿರಂತರ ಬರಗಾಲ. ಈ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಬಂದಂತ ಪ್ರತಿ ಸಂದರ್ಭದಲ್ಲಿ. ಅದೇ yadiyurappa ನವರು ಮುಖ್ಯಮಂತ್ರಿ ಆದಾಗ ಬರಗಾಲ ಎಲ್ಲಾದ್ರೂ ಕಂಡ್ರ? ನಾನು ಮುಖ್ಯಮಂತ್ರಿ ಆದಾಗ ಬರಗಾಲ ಕಂಡ್ರ? ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಆಗಿದ್ದಾಗ ಬರಗಾಲ ನೋಡಿದ್ರ? ಅದರಿಂದ ನಿಮಗೆ ಕೈ ಜೋಡಿಸಿ ಮನವಿ ಮಾಡ್ತಕ್ಕಂಥದ್ದು, ನಮ್ಮ ಸಹೋದರ ಸಮಾನರಾಗಿರ್ತಕ್ಕಂಥ ರಾಘವೇಂದ್ರ ಅವರನ್ನ ಈ ಚುನಾವಣೆಯಲ್ಲಿ ಕನಿಷ್ಠ 4ರಿಂದ 5 ಲಕ್ಷ ಮತದ ಅಂತರದಲ್ಲಿ ಈ ಚುನಾವಣೆಯಲ್ಲಿ ತಾವು ಗೆಲ್ಲಿಸಬೇಕು. ನಾನು ಇವತ್ತು ಜೆಡಿಎಸ್ನ ಕಾರ್ಯಕರ್ತರು, ಬಿಜೆಪಿಯ ಕಾರ್ಯಕರ್ತರು ಇಬ್ರು ಇವತ್ತು ಒಂದಾಗಿರ್ತಕ್ಕಂಥದ್ದು ಒಂದು ಹಾಲು ಜೇನಿನ ಸಮ್ಮಿಲನ. ಹಾಲು ಜೇನಿನ ಸಮ್ಮಿಲನ, ಬಿಜೆಪಿಯ ಕಾರ್ಯಕರ್ತರು ಜೆಡಿಎಸ್ ಕಾರ್ಯಕರ್ತರ ಹೊಂದಾಣಿಕೆ. ಇವತ್ತು ನನ್ನ ಜೆಡಿಎಸ್ನ ಕಾರ್ಯಕರ್ತರಿಗೂ ಮನವಿ ಮಾಡ್ತೇನೆ, ಇವತ್ತು ಹೆಚ್ಚಿನ ರೀತಿಯಲ್ಲಿ ಶ್ರಮವಹಿಸಿ ರಾಘವೇಂದ್ರ ಅವರು ಇವತ್ತು 5 ಲಕ್ಷ ಮತದಲ್ಲಿ ಗೆಲ್ತಕ್ಕಂಥ ಆಶೀರ್ವಾದವನ್ನ ನಿಮ್ಮೆಲ್ಲರ ಶ್ರಮದಿಂದ ಅವರಿಗೆ ನೀಡಬೇಕು ಅಂತಕ್ಕಂಥ ಮನವಿಯನ್ನ ಮಾಡಿ ನಿಮ್ಮೆಲ್ಲರಿಗೆ ವಂದಿಸಿ, ನಾನು ನಿಮಗೆ ಹೆಣ್ಣು ಮಕ್ಕಳಿಗೆ 2000 ಕೊಡೋದು, ನಿಮ್ಮ ಕುಟುಂಬದ ಯಜಮಾನರು ದುಡಿಮೆ ಮಾಡ್ತಕ್ಕಂಥದ್ರಲ್ಲಿ 5,000ರಿಂದ 6,000 ರೂಪಾಯಿನ ನಿಮ್ಮ ಜೋಬಿಂದ ಕಿತ್ಕೊಳ್ಳೋದು, ಇದು ಪಿಕ್ ಪ್ಯಾಕೆಟ್ ಸರ್ಕಾರ ಅನ್ನೋದನ್ನ ಮರಿಬೇಡಿ. ಈ ರಾಜ್ಯದ ಜನತೆಯ ಪಿಕ್ ಪ್ಯಾಕೆಟ್ ಮಾಡ್ತಾ ಇರ್ತಕ್ಕಂಥ ಸರ್ಕಾರ, ಇದನ್ನ ಯೋಚನೆ ಮಾಡಿ. ಇವತ್ತು ರಾಜ್ಯದಲ್ಲಿ ಬರಗಾಲ, ಕುಡಿಯೋ ನೀರಿನ ಸಮಸ್ಯೆ, ರೈತರು ಬೆಳೆದಂತ ಬೆಳೆಯ ಪ್ರಮಾಣದ ನಷ್ಟದ ಬಗ್ಗೆ ಅವರೇ ಪ್ರತಿನಿತ್ಯ ಚರ್ಚೆ ಮಾಡ್ತಾರೆ. ಆದರೆ ಈ ಸರ್ಕಾರ ಕೊಟ್ಟಿದ್ದೇನು?
yadiyurappa ನವರು ಮುಖ್ಯಮಂತ್ರಿಗಳಿದ್ದಾಗ ಪ್ರವಾಹ ಬಂದಂಥ ಸಂದರ್ಭದಲ್ಲಿ 24,000 ರೂಪಾಯಿಗಳನ್ನ ರೈತರಿಗೆ ಕೊಡ್ತಕ್ಕಂಥ ಕಾರ್ಯಕ್ರಮ ತಂದರು. ಇವರೇನು ಕೊಟ್ಟರು ಕಾಂಗ್ರೆಸ್ನವರು ಬರಗಾಲದ ಪರಿಹಾರ ಅಂತ ಹೇಳಿ ಹೆಕ್ಟರ್ಗೆ 2,000 ರೂಪಾಯಿ ರೈತರಿಗೆ, ಭಿಕ್ಷುಕರಿಗೆ ಕೊಡ್ತಕ್ಕಂಥ ರೀತಿಯಲ್ಲಿ ನಿಮ್ಮಗಳನ್ನು ಅವಮಾನ ಏನು ಮಾಡ್ತಾ ಇದ್ದಾರೆ ಈ ಸರ್ಕಾರ. ರೈತರ ಬದುಕಿನ ಜೊತೆ ಚೆಲ್ಲಾಟ ಆಡ್ತಾ ಇದ್ದಾರೆ. ಅದಷ್ಟೇ ಅಲ್ಲ, ನಮ್ಮ ಕಾಲದಲ್ಲಿ ನಾವು yadiyurappa ನವರು ಇದ್ದಾಗ ಒಂದು ರೈತರು ಬೋರ್ವೆಲ್ ಕೊರೆದು ಒಂದು TC ಹಾಕಿಸ್ಬೇಕು ಅಂದ್ರೆ 5,000 ರೂಪಾಯಿಗೆ ನಿಮಗೆ ಹಾಕೊಡ್ತಾ ಇದ್ವು. ನಾವು yadiyurappa ನವರು ಒಂದು ಮೈತ್ರಿ ಸರ್ಕಾರ ನಡೆಸಬೇಕಾದ್ರೆ ಇವತ್ತು TC ಹಾಕಿಸ್ಕೊಳ್ಳೋದಕ್ಕೆ ಎಷ್ಟು ಕೊಡಬೇಕು ನಮ್ಮ ರೈತರು? 2 ಲಕ್ಷ, 2.5 ಲಕ್ಷ ರೂಪಾಯಿ ನನ್ನ ರೈತರು ಕೊಡ್ಲಿಕ್ಕೆ ಸಾಧ್ಯವ ಇವತ್ತು? ಇದು ಸರ್ಕಾರವ ಇದು? ಈ ಸರ್ಕಾರಕ್ಕೆ ನೀವು ಬೆಂಬಲ ಕೊಡ್ತೀರಾ ಇಂಥ ಒಂದು ಕೆಟ್ಟ ಸರ್ಕಾರಕ್ಕೆ? ಅದಷ್ಟೇ ಅಲ್ಲ, ಇವತ್ತು ನೀವೇನಾದರೂ ಸಬ್ ರಿಜಿಸ್ಟ್ರಾರ್ ಕಚೇರಿಗೆ ಹೋಗಿ ಪೇಪರ್ ರಿಜಿಸ್ಟರ್ ಮಾಡಿಸ್ಕೋಬೇಕು ಅಂದ್ರೆ ಎಷ್ಟು ಏರಿಕೆ ಮಾಡಿದ್ದಾರೆ ಹಣ, ಇದೆಲ್ಲ ನಿಮ್ಮ ಮೇಲೆ. ಅದಕ್ಕೆ ಹೇಳಿದ್ದು ಈ ಸರ್ಕಾರ ಪಿಕ್ ಪ್ಯಾಕೆಟ್ ಸರ್ಕಾರ ಅಂತ ಹೇಳಿ.